ಓಂ ಶ್ರೀ ಮಂಜುನಾಥಾಯ ನಮಃ. ಓಂ ಶ್ರೀ ಮತ್ತೂರು ಪಂಚಲಿಂಗೇಶ್ವರಾಯ ನಮಃ. ಮಹಾಶಿವರಾತ್ರಿಯ ಪ್ರಯುಕ್ತ ಪೂಜ್ಯ ಕಾವಂದರು ಹಾಗೂ ಮಾತೃಶ್ರೀ ಅಮ್ಮನವರ ಆಶೀರ್ವಾದಗಳೊಂದಿಗೆ ಪ್ರತಿ ವರ್ಷವೂ ಕೂಡ ನಾವು ಪಾದಯಾತ್ರೆಗಳಿಗೆ ಉಚಿತ ಆರೋಗ್ಯ ಸೇವೆಯನ್ನು SDM multi speciality ಆಸ್ಪತ್ರೆಯ ಮುಖಾಂತರ ಕೊಡ್ತಾ ಬಂದಿದ್ದೇವೆ. ಈ ವರ್ಷವೂ ಕೂಡ ಇವತ್ತು ಪ್ರಾರಂಭಿಸಿದ್ದೇವೆ. ಇವತ್ತಿನ ಈ ಉದ್ಘಾಟನಾ ಕಾರ್ಯಕ್ರಮಕ್ಕೆ ದೀಪವನ್ನು ಬೆಳಗಿಸುವುದರ ಮುಖಾಂತರ ಈ ಉಚಿತ ಆರೋಗ್ಯ ಸೇವೆಗೆ ಚಾಲನೆ ಕೊಡಲಿರುವ ಮತ್ತೂರು ಪಂಚಲಿಂಗೇಶ್ವರ ದೇವಸ್ಥಾನದ ಆಡಳಿತ ಮುಕ್ತೇಶ್ವರಾದ ಶ್ರೀಯುತ ಯಶೋಧರ್ ಸರ್ ಅವರು ಬಂದಿದ್ದಾರೆ. ಅವರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ದೇನೆ. ಅದೇ ತರ ಆಸ್ಪತ್ರೆಯ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರುವ ಶ್ರೀಯುತ ಜನಾರ್ದನ್ ಸರ್ ಅವರು ಬಂದಿದ್ದಾರೆ. ಅವ್ರನ್ನ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ದೇನೆ. ಅದೇ ತರ ನಮ್ಮ ಆಸ್ಪತ್ರೆಯ ನರ್ಸಿಂಗ್ ಸೂಪರಿಂಟೆಂಡೆಂಟ್ ಆಗಿರುವ ಶ್ರೀಮತಿ ಶರ್ಲಿ ಮ್ಯಾಮ್ ಅವರು ಕೂಡ ಬಂದಿದ್ದಾರೆ. ಅವ್ರನ್ನ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ದೇವೆ. ಅದೇ ತರ ಡಾಕ್ಟರ್ ಆಗಿರುವ ಶ್ರೀ ಶ್ರೀ ಸಹನಾ ಮೇಡಮ್, ಡಾಕ್ಟರ್ ಸಹನಾ ಮೇಡಮ್ ಅವರಿದ್ದಾರೆ. ಅವ್ರನ್ನ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ದೇನೆ. ಅದೇ ತರ ಸೂಪರ್ವೈಸರ್ ಆಗಿರುವಂತ ಶ್ರೀಯುತ ರವೀಂದ್ರ ಗುಡಿಗರ್ ಸರ್ ಇದ್ದಾರೆ. ಅವ್ರನ್ನ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ದೇವೆ. ಬಂದಿರುವಂತ ಎಲ್ಲರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಯಶೋಧರ್ ಸರ್ ಅವರಿಗೆ ಲೈಸನ್ ಆಫೀಸರ್ ಆಗಿರುವಂತ ಶ್ರೀಯುತ ಚಿದಾನಂದ್ ಸರ್ ಅವರು ಬಂದು ಹೂಗುಚ್ಛ ನೀಡಿ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕು. ಅದೇ ತರ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರುವ ಶ್ರೀಯುತ ಜನಾರ್ದನ್ ಸರ್ ಅವರಿಗೆ ರವೀಂದ್ರ ಗುಡಿಗಾರ್ ಸರ್ ಅವರು ಹೂ ನೀಡಿ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕು. ಅದೇ ತರ ನರ್ಸಿಂಗ್ ಸೂಪರಿಂಟೆಂಡೆಂಟ್ ಆಗಿರುವ ಶ್ರೀಮತಿ ಶರ್ಲಿ ಮ್ಯಾಮ್ ಅವರಿಗೆ ಶ್ರೀಮತಿ ಮೇರಿ ಅವರು ಹೂವನ್ನು ನೀಡಿ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕು. ಅದೇ ತರ ಡಾಕ್ಟರ್ ಸಹನಾ ಮೇಡಮ್ ಅವರನ್ನ ಹೂ ನೀಡಿ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕಾಗಿ ನರ್ಸಿಂಗ್ನ ಮೋಕ್ಷ ಅವರ ಹತ್ರ ಕೇಳ್ಕೊಳ್ತಿದ್ದೇನೆ. ಅದೇ ತರ ರವೀಂದ್ರ ಗುಡಿಗಾರ್ ಸರ್ ಅವರಿಗೆ ಡ್ರೈವರ್ ಆಗಿರುವಂತ ದಿವಾಕರ್ ಸರ್ ಅವರು ಬಂದು ಹೂ ನೀಡಿ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕು. ಮತ್ತೊಮ್ಮೆ ಎಲ್ಲರನ್ನ ಮಾಧ್ಯಮದವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ದೀಪವನ್ನ ಪ್ರಜ್ವಲಿಸುವ ಮುಖಾಂತರ ಈ ಉಚಿತ ಆರೋಗ್ಯ ಸೇವೆಗೆ, ತಪಾಸಣಾ ಸೇವೆಗೆ ಕಾರ್ಯಕ್ರಮ ಚಾಲನೆಯನ್ನು ಕೊಡಬೇಕಾಗಿ ವೇದಿಕೆಯಲ್ಲಿರುವ ಗಣ್ಯರ ಹತ್ರ ಕೇಳ್ಕೊಳ್ತೀನಿ.
ಬನ್ನಿ, ಇಲ್ಲಿ ಬನ್ನಿ, ಬನ್ನಿ.
ಉಚಿತ ಆರೋಗ್ಯ ಸೇವೆ ಸುಮಾರು ವರ್ಷಗಳಿಂದ ಸೇವೆಯನ್ನು ನಡೆಸ್ತಾ ಬಂದಿರ್ತಾರೆ. ಅದೇ ರೀತಿ ಮಹಾಶಿವರಾತ್ರಿ ಪಾದಯಾತ್ರೆಗಳಿಗೆ ಉಚಿತ ಸೇವೆಯನ್ನು ಕೊಡ್ತಾ ಇದ್ದಾರೆ. ಮುಂದೆಯೂ ಇವರು ಉಚಿತ ಸೇವೆ ನೀಡಲಿ ಎಂದು ನಾನು ಹಾರೈಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ಓಂ ಶ್ರೀ ಮಂಜುನಾಥಾಯ ನಮಃ. ಓಂ ಶ್ರೀ ಜನಾರ್ದನಾಯ ನಮಃ. ಸ್ಥಳೀಯ ದೇವರು ಪಂಚಲಿಂಗೇಶ್ವರ ಸ್ವಾಮಿ ಅವರಿಗೆ ನಮಸ್ಕರಿಸ್ತಾ ಅವರ ಆಶೀರ್ವಾದವನ್ನು ಬೇಡುತ್ತಾ, ಇವತ್ತಿನ ಈ SDM multi speciality hospital ಕಡೆಯಿಂದ ನಡೀತಾ ಇರುವ, ಚಾರ್ಮಾಡಿನಲ್ಲಿ ನಡೀತಾ ಇರುವ ಈ ಉಚಿತ ವೈದ್ಯಕೀಯ ಸೇವೆ ಪಾದಯಾತ್ರಿಗಳಿಗೆ ಈ ಒಂದು ಸಮಾರೋಹವನ್ನು ಇದು ಇನಾಗ್ರೇಟ್ ಮಾಡಿದ್ದು ಯಶೋಧರ್ ಸರ್ ಅವರಿಗೆ ತುಂಬ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ ಸರ್. ತಾವು ಬಿಡುಗಡೆ ಮಾಡ್ಕೊಂಡು ಬಂದಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಅದೇ ಥರ ನಮ್ಮ ಜೊತೆಗೆ ನಮ್ಮ ಸ್ಟಾಫ್ ಎಲ್ಲರೂ ಇದ್ದಾರೆ. ಡಾಕ್ಟರ್ ಸಹನಾ ಇದ್ದಾರೆ, ಮೇಡಮ್ ಶರ್ಲಿ ಅವರು ಇದ್ದಾರೆ, ರವೀಂದ್ರ ಇದ್ದಾರೆ, ಚಂದ್ರಶೇಖರ್ ಇದ್ದಾರೆ, ನಮ್ಮ ಲೈಸನ್ ಆಫೀಸರ್ ಚಿದಾನಂದ ಅವರಿದ್ದಾರೆ, ಬೇರೆ ಎಲ್ಲ ಸ್ಟಾಫು ಇದ್ದಾರೆ. ಪ್ರತಿ ವರ್ಷ ನಾವು ಈ ಒಂದು 4-5 ದಿವಸಕ್ಕೋಸ್ಕರ ನಾವು ಕಾಯ್ತೀವಿ. ಯಾಕಂದರೆ ಇದು ಒಂದು ಪುಣ್ಯ ಕಾರ್ಯಕ್ರಮ. ಯಾಕಂದರೆ ಎಷ್ಟೋ ಸ್ವಾಮಿ ಮಂಜುನಾಥ ಸ್ವಾಮಿ ಮೇಲೆ ಭಕ್ತಿಯಿಂದ, ಅಚಂಚಲವಾದ ಭಕ್ತಿಯಿಂದ ನಾನು ಹೀಗೆ ಮಾತಾಡ್ತಾ ಇದ್ದೆ. ನಾವು ಇಲ್ಲಿಂದ ಅಲ್ಲಿ ತನಕ ನಡೆದ್ರೆ ನಮ್ಮ ಕಾಲು ನೋವಾಗುತ್ತೆ, ಇವರು ಎಲ್ಲೆಲ್ಲಿಂದನೂ ನಡ್ಕೊಂತ ಬರ್ತಾರೆ ಪಾಪ. ಎಂಥ ಭಕ್ತಿ ಇರಬೇಕು ಅವರಲ್ಲಿ, ಶ್ರದ್ಧೆ ಇರಬೇಕು. ಅಂಥವರು ಒಂದು ಸೇವೆ ಮಾಡೋ ಒಂದು ಎಷ್ಟೋ ಒಂದು ಒಳ್ಳೆಯ ಅವಕಾಶ ನಮಗೆ ಈ ಸಿಕ್ಕಿದೆ. ನಮ್ಮ ಪ್ರತಿ ವರ್ಷ ನಮ್ಮ ಎಲ್ಲ ಸ್ಟಾಫು ನಾವು ಒಂದು ವಾರದಿಂದ ಇದಕ್ಕೆ ಎಲ್ಲ ಥರ ಒಂದು ತಯಾರಿ ಮಾಡ್ತೀವಿ. ಪ್ರತಿಯೊಬ್ಬರು ಸಂತೋಷದಿಂದ ಹೆಸರು ಕೊಡ್ತಾರೆ, ನನ್ನ ಹೆಸರು ತೋರಿ, ನನ್ನ ಹೆಸರು ತೋರಿ, ನಾನು ಸೇವೆ ಮಾಡ್ತೀನಿ ಅಂತ. ಒಂದು ಜಾತಿ ಮತ ಕುಲ ಯಾವುದೂ ಇದು ಇರಲಾರ್ದು ಪ್ರತಿಯೊಬ್ಬರು ಮುಂದಕ್ಕೆ ಬರ್ತಾರೆ. ಯಾಕಂದರೆ ಮಂಜುನಾಥ ಸ್ವಾಮಿ ಆ ಪಾರ್ವತಮ್ಮ ಬಂದಿದ್ದ ಥರನೇ ನೋಡಿಕೊಂಡು ಅವ್ರಿಗೆ ಸೇವೆ ಮಾಡೋ ಒಂದು ಅವಕಾಶ ಇದು. ಬಂದವ್ರನ್ನು ಚೆನ್ನಾಗಿ ಆದಷ್ಟು ಇದರಲ್ಲಿ ಪೂಜಾ ಕಾವಂದರು ಸಹಿತ ಮೊನ್ನೆ ಬಂದಿದ್ರು ಹಾಸ್ಪಿಟಲ್ಗೆ. ಇದ್ರ ಬಗ್ಗೆ ಅಮ್ಮಾಜಿ ಸಹಿತ ಬಂದಿದ್ರು, ಹೇಮಾವತಮ್ಮ, ಹೆಗ್ಡೆಜಿ ಅಮ್ಮಾಜಿ ಇಬ್ಬರು ಬಂದು ಏನು ವ್ಯವಸ್ಥೆ ಮಾಡ್ತಾ ಇದ್ರಿ, ಚೆನ್ನಾಗಿ ಮಾಡ್ತಾ ಇದ್ರಿ ಪ್ರತಿ ವರ್ಷ, ಈ ವರ್ಷ ಇನ್ನೂ ಚೆನ್ನಾಗಿ ಮಾಡಿ, ಯಾರಿಗೆ ಏನೇ ತೊಂದರೆ ಆಗ್ಲಾರ್ದು ನೋಡ್ಕೋರಿ ಅಂತ ಆದೇಶ ಕೊಟ್ಟಾಯಿತು.
ಸೊ ಅವರ ಆದೇಶ ಅನುಕೂಲವಾಗಿ ನಾವು ಬಂದ ಒಂದು ಜನರಿಗೆ, ಪಾದಯಾತ್ರೆಗೆ ಅವ್ರಿಗೆ ಆದಷ್ಟು ನಮ್ಮಿಂದ ಈ ಉಚಿತ ವೈದ್ಯಕೀಯ ಸೇವೆಯನ್ನು ಪ್ರತಿ ಈಗ 5 ಕಡೆ 6 ಕಡೆ ನಮ್ಮದು ಸರ್ ಇದು ನಡೀತಾ ಇದೆ ಸರ್ ನಮ್ಮದು. ಇಲ್ಲಿ ಮುಂಡಾಜೆ, ಬೋರ್ಜೋಳ, B.Ed college ಮತ್ತು ನಿಳ್ಳೆ ಹತ್ರ ಮತ್ತು ಧರ್ಮಸ್ಥಳದಲ್ಲಿ ದೊಡ್ಡದು ಇರುತ್ತೆ. 16 ತಾರೀಕು ತನಕ ಅಲ್ಲಿನೂ ಇರುತ್ತೆ. ಸೊ ಇಲ್ಲಿ ಎಲ್ಲ ಕಡೆ 6 ಕಡೆ ಈ ಒಂದು ಸೇವಾ ಭಾಗ ಮಾಡುವ ಒಂದು ಭಾಗ್ಯ ಸಿಗುತ್ತೆ. ಇವತ್ತು ಇಲ್ಲಿ ಧರ್ಮ ಚಾರ್ಮಾಡಿದಲ್ಲಿ ನಾವು ಇಷ್ಟು ವರ್ಷದಿಂದ ಮಾಡ್ತಾ ಇರೋದಕ್ಕೆ ಅದಕ್ಕೆ ಕಾರಣ ಏನಂದರೆ ನಮ್ಮ ಯಶೋಧ ಸರ್ ಅಂತ ಅವರ ಒಂದು ಸಹಕಾರ ಸಹಯೋಗ ಇಲ್ಲಾಂದರೆ ನಮ್ಗೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಇಲ್ಲಿ ಅವರು ಎಷ್ಟೋ ಸಂತೋಷದಿಂದ ನಮಗೆ ಈ ಜಾಗನ ಕೊಡ್ತಾರೆ, ಪರ್ಮಿಷನ್ ಕೊಟ್ಟು ಅವರ ಒಂದು ಸಹಯೋಗದಿಂದ ಈ ಪುಣ್ಯ ಕಾರ್ಯಕ್ರಮ ಮಾಡೋ ಒಂದು ಅವಕಾಶ ನಮ್ಗೆ ಕೊಟ್ಟಿದೆ ಸರ್. ತುಂಬ ತುಂಬ ಧನ್ಯವಾದಗಳು ನಿಮಗೆ. ಯಾಕಂದರೆ ನಿಮ್ಮ ಸಹಕಾರ ಇಲ್ಲಾಂದರೆ ನಮಗೆ ಇಂಥ ಒಂದು ಕೆಲಸ ಮಾಡೋದಕ್ಕೆ ಸಹಾಯ, ಯಾಕಂದರೆ ಯಾವುದೇ ಒಂದು ಒಳ್ಳೆ ಕೆಲಸ ಮಾಡಬೇಕಂದ್ರೆ 4 ಮಂದಿ ಒಳ್ಳೆದವರು ಸೇರಬೇಕು, ಸೇರಿ ಬಂದ ಜನಗೆ ನಾವು ಉಪಚಾರ ಮಾಡೋ ಒಂದು ಅವಕಾಶ ಸಿಗುತ್ತೆ. ಸೊ ನಮ್ಮ ಸ್ಟಾಫ್ ಎಲ್ಲ ಇವತ್ತಿಂದ up to 10:30, 11, 10 10 ಗಂಟೆ ತನಕ ನೈಟು ಸೇವೆ ಇರುತ್ತೆ. ಬೆಳಗ್ಗೆ 8:30ರಿಂದ ರಾತ್ರಿ 10 ಗಂಟೆ ತನಕ ಸೇವೆ ಇರುತ್ತೆ. 2 ಬ್ಯಾಚ್ನಲ್ಲಿ ಬಂದು ಹೋಗ್ತಾರೆ. ಸೊ ಈ ಜನರು ಇದನ್ನು ಉಪಯೋಗಿಸ್ಕೊಂಡು ನಮಗೆ ಆಶೀರ್ವಾದ ಕೊಟ್ಟು ಮತ್ತಷ್ಟು ಒಳ್ಳೆ ಕೆಲಸ ಮಾಡೋ ಒಂದು ಇದು ಅವಕಾಶ ಕೊಡಬೇಕಂತ ಬೇಡ್ಕೊಂತ ಈ ಒಂದು ಅವಕಾಶಕ್ಕಾಗಿ ಮತ್ತೊಮ್ಮೆ ಮುಕ್ತೇಶ್ವರ್ ಅವ್ರಿಗೆ, ನಾನು ಯಶೋಧರ್ ಸರ್ಗೆ ಧನ್ಯವಾದ ತಿಳಿಸ್ತಾ ಇದ್ದೀನಿ. ನಮ್ಮ ಸ್ಟಾಫ್ ಎಲ್ಲರಿಗೂ ಸಹಿತ ಮತ್ತೊಮ್ಮೆ ಅಪ್ರಿಷಿಯೇಟ್ ಮಾಡ್ತಾ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿ, ಜನರಿಗೆ ಉಪಯೋಗ ಆಗಲಿ ಅಂತ ಬೇಡ್ಕೊತಾ ಇದ್ದೀನಿ. Thank you so much.
Kavandra ಹಾಗೂ ಮಾತೃಶ್ರೀ ಅಮ್ಮನವರ ಪಾದಕಮಲಗಳಿಗೆ ವಂದಿಸುತ್ತಾ, ಈಗಾಗಲೇ ಸರ್ ಹೇಳಿದ ಹಾಗೆ ನಾವು ಹಾಸ್ಪಿಟಲ್ ಸ್ಟಾರ್ಟ್ ಆದಾಗಿಂದನೂ ಈ ಒಂದು ಪ್ರತಿ ವರ್ಷ ಒಂದು ಉಚಿತ ಸೇವೆ ಅಂತೇಳಿ ಒಂದು ಮಾಡ್ತಾ ಇದ್ದೇವೆ. ಸೊ ಅದು ತುಂಬಾ ಪ್ರತಿ ವರ್ಷ ಒಂದು ವರ್ಷದಿಂದ ಇನ್ನೊಂದು ವರ್ಷಕ್ಕೆ ಅದು ಇಂಪ್ರೂವ್ ಆಗ್ತಾ ಇದೆ ಅನ್ನೋದ್ರಲ್ಲಿ ನಮಗೆ ತುಂಬಾ ಸಂತೋಷ ಕೊಡ್ತಾ ಇದೆ. ಯಾಕಂತ ಹೇಳಿದ್ರೆ ಎಷ್ಟೋ ಜನ ಭಕ್ತಾದಿಗಳು ಬಂದವರು ಹೇಳ್ತಾರೆ ತುಂಬಾ ಒಳ್ಳೆ ಸೇವೆ ಕೊಡ್ತಾ ಇದ್ದೀರಿ, ಒಳ್ಳೆ ಕೇರಿಂಗ್ ಮಾಡ್ತಾ ಇದ್ದೀರಿ ಅಂತ ಹೇಳ್ಕೊಂಡು. ಸೊ ಈಗ ಸರ್ ಹೇಳಿದ್ರಲ್ಲ, ಪೂಜೆ ಕಾವಂದ್ರ ಆದೇಶದಂಗೆನೆ ಬಂದವರನ್ನೆಲ್ಲ ಒಂದು ಶಿವ ಪಾರ್ವತಿ ಎನ್ನುವ ಭಾವನೆಯಲ್ಲಿನೇ ನೋಡಿ ಅಂತ ಹೇಳಿದ್ದಾರೆ. ಇದಕ್ಕೋಸ್ಕರ ನಮಗೆ ಒಂದು 2 ತಿಂಗಳಿಂದನೇ ನಮ್ಗೆ ಒಂದು ಟ್ರೈನಿಂಗ್ ಕೊಡ್ತಾ ದಿನ ನಮ್ಮ ಮೀಟಿಂಗ್ ಅಲ್ಲಿ ಸಹ ಹೇಳ್ತಾರೆ, ನೋಡಿ ಪಾದಯಾತ್ರೆ ಸ್ಟಾರ್ಟ್ ಆಗ್ತಾ ಉಂಟು, ಎಲ್ಲರೂ ಅದಕ್ಕೋಸ್ಕರ ತಯಾರಿ ಮಾಡ್ಬೇಕು, ಪ್ರತಿಯೊಬ್ಬರನ್ನು ಪ್ರೀತಿಯಿಂದ ನೋಡ್ಬೇಕು, ಅವರು ಯಾರು ಬಂದಿದ್ದಾರೆ ಹೇಗೆ ಬಂದಿದ್ದಾರೆ ಅಂತ ನೋಡ್ಬೇಡಿ, ಶಿವ ಬಂದಿದ್ದಾರೆ ಪಾರ್ವತಿ ಬಂದಿದ್ದಾರೆ ಅಷ್ಟೇ ನೋಡಿ ಅವರನ್ನ ಆ ಸೇವೆಯನ್ನ ನೀವು ಮಾಡ್ಬೇಕು ಅಂತ ಹೇಳಿ ನಮಗೆ ತುಂಬಾ ಉತ್ತೇಜನ ಕೊಟ್ಟಿದ್ದಾರೆ. ನಾವು ಸಹ ನಮ್ಮ ಸ್ಟಾಫ್ಗಳಿಗೆಲ್ಲ ಅದನ್ನೇ ತಿಳಿಸಿದೆವು. ಎಲ್ಲ ವರ್ಷನೂ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇಂಥ ಒಂದು ಅವಕಾಶ ಮಾಡಿಕೊಟ್ಟ ಪೂಜೆ ಕಾವಂದ್ರಿಗೆ ಫಸ್ಟ್ ನಾವು ಒಂದು ನಮಸ್ತೆ ಮಾಡ್ಬೇಕಾಗಿದೆ. ಯಾಕಂದ್ರೆ ಇಷ್ಟು ಒಳ್ಳೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ.
ಪ್ರತಿಯೊಬ್ಬರು ಸಹ ಜಾತಿ ಮತ ಧರ್ಮ ಭೇದ ಇಲ್ಲದೆ ಈ ಒಂದು ಶಿವರಾತ್ರಿ ಸೇವೆ ಸಲ್ಲಿಕ್ಕೆ ಎಲ್ಲರೂ ಮುಂದೆ ಮುಂದೆ ನಿಂತಿದ್ದಾರೆ ಅನ್ನೋದ್ರಲ್ಲಿ ನನಗೆ ತುಂಬಾ ಖುಷಿ ಆಗ್ತದೆ. ಸೊ ಪ್ರತಿ ವರ್ಷ ಸಹ ನಾವು ಹೇಗೆ ಇಂಪ್ರೂವ್ ಮಾಡ್ಬೇಕು ಅನ್ನೋದ್ರ ಬಗ್ಗೆನೂ ಈ ವರ್ಷದಲ್ಲಿ ಈಗ ಏನಾದ್ರೂ ಕುಂದುಕೊರತೆಗಳಿದ್ರೆ ನೆಕ್ಸ್ಟ್ ಇಯರ್ ಅದನ್ನ ಕವರ್ ಮಾಡ್ಲಿಕ್ಕೂ ನಾವು ಆದಷ್ಟು ಟ್ರೈ ಮಾಡ್ತಾ ಇದ್ದೇವೆ, ಅದನ್ನ ಕವರ್ ಮಾಡ್ತಾ ಇದ್ದೇವೆ. ಸೊ ಎಲ್ಲರಿಗೂ ಸಹ ಇನ್ನೊಮ್ಮೆ ಮಹಾಶಿವರಾತ್ರಿ ಪ್ರಯುಕ್ತ ಶುಭ ಕೋರ್ತಾ ಇದ್ದೇನೆ. ಎಲ್ಲರೂ ಒಳ್ಳೆ ಒಂದು ನಿಮ್ಮ ಸೇವೆಯನ್ನ ಪಡ್ಕೊಳ್ಳಿ, ಒಳ್ಳೆ ಸೇವೆ ಕೊಡ್ತಾ ಇದ್ದಾರೆ, ನಿಮ್ಗೂ ಸಹ ಬಂದವರಿಗೂ ಸಹ ಖುಷಿಯಾಗಿ ಹೋಗ್ಬೋದು. ಧನ್ಯವಾದಗಳು.
Thank you ma'am. ಇನ್ನು ಮುಂದೆ ಶಿಬಿರವನ್ನು ಉದ್ದೇಶಿಸಿ ಮಾತಾಡ್ಬೇಕಂತ ಹೇಳಿ ನಮ್ಮ ಹಿರಿಯರಾಗಿರುವ ಶ್ರೀಯುತ ರವೀಂದ್ರ ಗುಡಿಗರ್ ಸರ್ ಹತ್ರ ಕೇಳ್ಕೊಳ್ತೀನಿ.
ಓಂ ಶ್ರೀ ಮಂಜುನಾಥ ನಮಃ. ಪರಮ ಪೂಜ್ಯ ಕಾವಂದರ ಹಾಗೂ ಮಾತೃಶ್ರೀ ಅಮ್ಮನವರ ಪಾದಕಮಲಕ್ಕೆ ವಂದಿಸುತ್ತಾ, ನಾವು ಪೂಜ್ಯ ಕಾವಂದರ ಆಶೀರ್ವಾದದಂತೆ ಹಾಗೆ ನಮ್ಮ ಆಸ್ಪತ್ರೆಯ MD sir ನೇತೃತ್ವದಲ್ಲಿ ಪ್ರತಿ ವರ್ಷವೂ ಶಿವರಾತ್ರಿ ಕ್ಯಾಂಪು ಮಾಡ್ತಾ ಇದ್ದೇವೆ. ಪ್ರತಿ ವರ್ಷದ ಮ್ಯಾಮ್ ಹೇಳಿದಾಗನೇ ವರ್ಷದಿಂದ ವರ್ಷ ಜನ ಕೂಡ ಜಾಸ್ತಿನೇ ಬರ್ತಾ ಇದ್ದಾರೆ. ನಮ್ಮಲ್ಲಿ ಎಷ್ಟು ಆಗುತ್ತೆ ಅಷ್ಟರ ಮಟ್ಟಿಗೆ ನಾವು ಸೇವೆಯನ್ನು ನೀಡ್ತಾ ಇದ್ದೇವೆ. ಬಂದಂಥ ಎಲ್ಲ ಶಿಬಿರಾರ್ಥಿಗಳು ಆದಷ್ಟು ಬೇಗ ಗುಣಮುಖವಾಗಿ ಸ್ವಾಮಿಯ ದರ್ಶನ ಪಡೆದು ಹಿಂದಿರುಗಿ ಹೋಗುವಂತ ಆಗಲಿ ಅಂತ ಭಗವಂತನಲ್ಲಿ ಬೇಡುತ್ತಾ ನನ್ನೆರಡು ಮಾತನ್ನು.
ಧನ್ಯವಾದಗಳು ರವೀಂದ್ರ ಗುಡಿ ಸರ್ ಅವರಿಗೆ. ಕಾರ್ಯಕ್ರಮದ ಉದ್ಘಾಟನಾ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬಂದಿದ್ದೇವೆ. ದೇವರ ಮಂಜುನಾಥ ಸ್ವಾಮಿಯ ದಯೆಯಿಂದ ಬೇರೆ ಬೇರೆ ಊರುಗಳಿಂದ ಬರುವಂತಹ ಪಾದಯಾತ್ರಿಗಳು ಯಾವುದೇ ತರದ ತೊಂದರೆಗೆ ಸಿಗದೆ ಆರಾಮವಾಗಿ ದೇವರ ದರ್ಶನ ಮುಗಿಸ್ಕೊಂಡು ಅವರವರ ಊರಿಗೆ ತೆರಳಲಿ ಅಂತ ಭಗವಂತನ ಪ್ರಾರ್ಥಿಸ್ತಾ, ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೆ ಒಂದೇ ಮಾತಿನಲ್ಲಿ ಧನ್ಯವಾದಗಳು ತಿಳಿಸ್ತಾ ಈ ಕಾರ್ಯಕ್ರಮದ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಪೂರ್ಣಕ್ಕೆ ಇಡ್ತೇವೆ. ಬರುವಂತ ಎಲ್ಲ ಪಾದಯಾತ್ರಿಗಳಿಗೆ ನಾವು ಸೇವೆ ನೀಡಲು ಸದಾ ಇದ್ದೇವೆ. ಎಲ್ಲರೂ ಇದರ ಪ್ರಯೋಜನವನ್ನು ಪಡ್ಕೋಬೇಕು ಅಂತ ಕೇಳ್ತೀವಿ.
ಸಲ ಪಾದಯಾತ್ರೆ ಇವತ್ತಿನಿಂದ 15 ತಾರೀಕು ತನಕ ಬೇರೆ ಬೇರೆ ಕಡೆಯಿಂದ ಪಾದಯಾತ್ರೆಗಳು ಬರ್ತಾ ಇದ್ದಾರೆ. ಅದೇ ರೀತಿ ನಾವು ನಮ್ಮ ಪಂಚಲಿಂಗೇಶ್ವರ ದೇವಸ್ಥಾನದ ಆಡಳಿತ ಕಮಿಟಿಯಿಂದ ನಾವು ಸಂಪೂರ್ಣ ಸಹಕಾರ ನೀಡಿದ್ದೇವೆ. ಅದೇ ರೀತಿ ಅವರಿಗೆ ಬಂದಂಥ ಎಲ್ಲ ಭಕ್ತಾದಿಗಳಿಗೂ ಅನ್ನದಾನ ಸಹ ನಾಳೆಯಿಂದ 12 ತಾರೀಕಿಂದ 16 ತಾರೀಕು ತನಕ ಅನ್ನದಾನ ಸಹ ನಡೀತಾ ಉಂಟು ನಮ್ಮ ಆಡಳಿತ ಮಂಡಳಿ.
ನಮಗೆ ಮೈಸೂರಿಗೆ ಬರ್ತಿದ್ದೋ ನಾವು. ಡಾಕ್ಟ್ರುಗಳು ನಾನು ಬರ್ತೀನಿ ಪಾದಯಾತ್ರೆಗೆ ಅಂತ ಕೇಳಿದೆ. ಆವಾಗ ಚನ್ನಪಟ್ಟಣದವ್ರ ಹೆಸರು ಕೊಟ್ಟರು. ಚನ್ನಪಟ್ಟಣದಿಂದ ಬರ್ತಾ ಇದ್ದೀವಿ ನಾವು. 8 ವರ್ಷ ಆಯಿತು. ಆದರೂ ನಮಗೆಲ್ಲ ಒಳ್ಳೇದಾಗಿದೆ. ಬಂದಿರೋ ಜನಗಳಿಗೂ ಒಳ್ಳೇದಾಗಿದೆ. ಆಸ್ಪತ್ರೆ ಮೆಡಿಸನಲ್ಲೆಲ್ಲ ಗುಣ ಆಗಿದೆ. ನಾನು 8 ವರ್ಷದಿಂದ ಬರ್ತಾ ಇದ್ದೀನಿ. ನಮ್ಮ ಆರೋಗ್ಯ ಎಲ್ಲ ಚೆನ್ನಾಗೈತೆ. ನನ್ನ ಹೆಸರು ಕೆಂಚಮ್ಮ ಸಿದ್ದಮ್ಮ KP ದೊಡ್ಡಿ.
ನೀವೀಗ 8 ವರ್ಷದಿಂದ ಬರ್ತಾ ಇದ್ದೀರಿ.
8 ವರ್ಷದಿಂದ ಬರ್ತಾ ಇದ್ದೀನಿ.
ಪ್ರತಿ ವರ್ಷ ಚನ್ನಪಟ್ಟಣದಿಂದ ಬರ್ತಿರೋದು.
ಹ್ಞೂ, ಇದು ಚನ್ನಪಟ್ಟಣ, ಇದು ಕನಸಂದ್ರ, ಕನಸಂದ್ರದಿಂದ ಒಂದು 5,000 ಜನ ಕಂಟ್ಲು ಬರ್ತಾ ಇದ್ದೀವಿ.
ಹಾಂ, ಓಕೆ.
ಕನಸಂದ್ರದಿಂದ 5,000 ಜನ ಕಂಟ್ಲು ಬರ್ತಾ ಇದ್ದೀವಿ. ಬತ್ತಾ ಬತ್ತಾ 5,000 ಹೋಯ್ತಾರೆ, 4,000 ಹೋಯ್ತಾರೆ, 3,000 ಹೋಯ್ತಾರೆ, 1,000 ಹೋಯ್ತಾರೆ. ಎಲ್ಲರಿಗೂ ಚೆನ್ನಾಗಿ ಅನುದಾನ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಎಲ್ಲರೂ ಬರ್ತಾ ಇದ್ದಾರೆ, ದರ್ಶನಿಕರು ಬರ್ತಾ ಇದ್ದಾರೆ. ನಾನು ಫಸ್ಟು ಕೆಂಚಮ್ಮ ಅಂತ, ಸಿದ್ದಮ್ಮ ಅಂತ KP ದೊಡ್ಡಿಯಿಂದ ನಾನು ಕನಸಂದ್ರಕ್ಕೆ ಹೋಗಿ ಮೈಸೂರವ್ರು ಹೇಳಿದ್ಮೇಲೆ ಅಲ್ಲಿಂದ ಬರ್ತಾ ಇದ್ದೀನಿ. ನಮಗೆಲ್ಲ ಒಳ್ಳೇದಾಗಿದೆ. ಇಲ್ಲಿಗೆ ಬಂದ್ಮೇಲೆ ಒಬ್ಬ ಮಗನ ಮದುವೆನೂ ಆಯಿತು. ನಮಗೆ ಭಗವಂತ ಎಲ್ಲ ಒಳ್ಳೇದು ಮಾಡಿದ್ದಾನೆ. ಇದು ಪಾದಯಾತ್ರೆಯಲ್ಲಿ ಎಲ್ಲರಿಗೂ ಒಳ್ಳೇದಾಗಿದೆ, ಯಾರಿಗೂ ಏನು ತೊಂದರೆ ಇಲ್ಲ, ಮೆಡಿಸನಲ್ಲಿ ತೊಂದರೆ ಇಲ್ಲ, ಎಲ್ಲರಿಗೂ ಒಳ್ಳೇದಾಗಿ ಹೋಯ್ತಾ ಇದ್ದಾರೆ. ಇಷ್ಟೊಂದು ಅವಕಾಶಕ್ಕೆ ಧನ್ಯವಾದಗಳು ಕಣಪ್ಪ.
ಇದೀಗ ಅಲ್ಲಲ್ಲಿ ಬರಬೇಕಾದ್ರೆ ನಮ್ಮ SDM multi speciality hospital ಅವರ ಕಡೆಯಿಂದ ಉಚಿತ ಆರೋಗ್ಯ ಸೇವೆ ಮಾಡ್ತಿದ್ದಾರೆ. ಪ್ರತಿಯೊಂದು ಪಾದಯಾತ್ರೆಗೂ ಏನೇ ಸಮಸ್ಯೆ ಇದ್ರೂ ಅದಕ್ಕೆ ಉಚಿತ ಇದು ಕೊಡ್ತಾ ಇದ್ದಾರೆ, ಆರೋಗ್ಯ ಸೇವೆ ಕೊಡ್ತಿದ್ದಾರೆ. ಅದರ ಬಗ್ಗೆ ನೀವೇನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಎಲ್ಲರಿಗೂ ತುಂಬ ಇಷ್ಟನೇ, ಖುಷಿನೇ, ಎಲ್ಲರಿಗೂ ಹುಷಾರಾಯ್ತಾ ಇದೆ. ಎಲ್ಕ ಮೆಡಿಸನ್ನು, ಪೆನ್ಸಲೈಮೆಂಟು, ನೋವೊಂದು, ಕಾಲ್ಗಚ್ಚೋದು ಎಲ್ಲನೂ ಕೊಡ್ತಾ ಇದ್ದಾರೆ ಮೇಡಮ್ದಿರು. ಎಲ್ಲರಿಗೂ ಧನ್ಯವಾದಗಳು.
ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ ನೀವು.
ತುಂಬ ಚೆನ್ನಾಗಿ, ತುಂಬ ತುಂಬ ಚೆನ್ನಾಗಿ ನೋಡ್ತಾರೆ.
Thank you.
Thank you.
ಬೇಲೂರಿಂದ ಹೊರಟಿದ್ದೀವಿ. ಪಾದಯಾತ್ರಿಗಳು ಶ್ರೀ ಧರ್ಮಸ್ಥಳ ಕ್ಷೇತ್ರದ ಸ್ವಾಮಿ ಮಂಜುನಾಥ ಸೇವೆಗೆ ಅಂತ ಬಹುಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಎಷ್ಟು ಅಂದ್ರೆ ಸಾವಿರಾರು ಮಂದಿಗಳು ಬರ್ತಾ ಇದ್ದಾರೆ. ಈ ಧರ್ಮಸ್ಥಳದ ಒಂದು SDM ಏನು ಪಾದಯಾತ್ರೆಗಳಿಗೆ ಉಚಿತ ಆರೋಗ್ಯ ಸೇವೆ ಅಂತ ಮಾಡಿದಾರಲ್ಲ, ಅವ್ರಿಗೆ ಧನ್ಯವಾದ ಹೇಳ್ಬೇಕು. ಯಾಕೆ ಅಂತಂದ್ರೆ ಇವತ್ತು ಆ ಕಾಡಿನಲ್ಲಿ, ಈ ಬಿಸಿಲಿನಲ್ಲಿ, ಈ ಚಳಿನಲ್ಲಿ ಬರ್ತಕ್ಕಂಥ ಯಾತ್ರಾರ್ಥಿಗಳಿಗೆ ತುಂಬಾ ಚೆನ್ನಾಗಿ ಅವ್ರನ್ನ ಆರೈಕೆ ಮಾಡೋ ಥರ, ಮನೆಯವ್ರು ಹೇಗೆ ಆರೈಕೆ ಮಾಡ್ತಾರೋ ಆ ರೀತಿ ಕೂರ್ಸಿ ಕೂತ್ಕೊಂಡು ಅವ್ರು ಮಾತಾಡಿಸಿ, ಯಾರ್ಯಾರು ಬಂದಿದ್ದೀರ ಜೊತೆನಲ್ಲಿ ಅಂತ ಕೇಳ್ಕೊಂಡು ಅವ್ರಿಗೆ ಮಾತ್ರೆ ಕೊಡೋದಾಗಿರ್ಬೋದು, ಔಷಧಿ ಕೊಡೋದಾಗಿರ್ಬೋದು, ಮತ್ತೆ ಯಾವ ರೀತಿ ಮನೆಯವ್ರ ರೀತಿ ಆರೈಕೆ ಮಾಡ್ತಾರೆ ಅವ್ರನ್ನ, ಅಷ್ಟು ಚೆನ್ನಾಗಿ ನೋಡ್ಕೊಂತ ಇದ್ದಾರೆ. ಇದರಿಂದ ಯಾತ್ರಾರ್ಥಿಗಳಿಗೆ ತುಂಬಾನೇ ಅನುಕೂಲ ಆಗಿದೆ. ಇನ್ನು ಹೆಚ್ಚು ಹೆಚ್ಚು ಸ್ವಲ್ಪ ನಾ ಹೇಳೋದೇನಂದ್ರೆ ಒಂದು 5-5 ಕಿಲೋಮೀಟರ್ಗೆ ಮಾಡಿದ್ರೆ ಇನ್ನೂ ತುಂಬಾ ಚೆನ್ನಾಗಿ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಯಾಕೆಂದ್ರೆ ಎಲ್ಲರೂ ದುಡ್ಡು ಇಟ್ಕೊಂಡೇ ಬರೋದಿಲ್ಲ, ಹಳ್ಳಿ ಕಡೆಯಿಂದ ಬಂದಿರ್ತಾರೆ, ಮಕ್ಕಳನ್ನೆಲ್ಲ ಎತ್ಕೊಂಡು ಬಂದಿರ್ತಾರೆ, ವಯಸ್ಸಾಗಿರೋರು ಬಂದಿದ್ದಾರೆ. ಇದು ಒಂದು ತುಂಬಾ ಒಳ್ಳೆ ಬೆಳವಣಿಗೆ ಇದು. ಅವ್ರಿಗೆ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ SDM ಅವರು.
ಪ್ರತಿ ವರ್ಷ ನೀವು
ಪ್ರತಿ ವರ್ಷನೂ ನಾನು ಇದರಲ್ಲಿ ನಾನು ಚಿಕಿತ್ಸೆ ತಗೊಂಡಿದ್ದೀನಿ.
ತಗೊಂಡಿದ್ದೀರಿ.
ತುಂಬಾ ಚೆನ್ನಾಗಿ ಆರೈಕೆ ಮಾಡ್ತಾರೆ. ಎಂಥವರೇ ಬರ್ಲಿ, ವಯಸ್ಸಾಗಿರೋರು ಬರ್ಲಿ, ಮಕ್ಕಳು ಬರ್ಲಿ, ಸ್ವಂತ ಮನೆಯವ್ರ ತರ ಕರ್ಸಿ ಕೂರ್ಸಿ ಮಾತಾಡ್ಸಿ ಅವ್ರಿಗೆ ಏನಾಗಿದೆ, ಯಾವ ತರ ಇದ್ದಾರೆ, ಅವ್ರ ಪೊಸಿಷನ್ ಅಲ್ಲಿ ಯಾವ ತರ ಇದ್ದಾರೆ, ಇವ್ರ BP ಜಾಸ್ತಿ ಆಗಿದ್ಯಾ, ಶುಗರ್ ಜಾಸ್ತಿ ಆಗಿದ್ಯಾ, ಪ್ರತಿಯೊಂದು ವಿಚಾರಣೆ ಮಾಡಿ ಅವ್ರಿಗೆ ಏನ್ ಬೇಕೋ, ಮಾತ್ರೆ ಬೇಕಾ, ಔಷಧಿ ಬೇಕಾ, ಅಥವಾ ಹಚ್ಚೋದಿಕ್ಕೆ ಏನಾದ್ರು ಮೂವ್ ಆ ಥರ ಏನಾದ್ರು ಬೇಕಾದ್ರೆ ಅವರೇನೆ ಟ್ರೀಟ್ಮೆಂಟ್ ಕೊಡ್ತಾರೆ.